ಹೋಟ್ಲು ನೋಡಿದ್ರೆ ಚಿಕ್ಕ ಹೋಟ್ಲು ಅನ್ಬೋದು, ಆದ್ರೆ ತಿಂಡಿ ಮಾತ್ರ ಫೈನ್ ತಿಂಡಿ.
ಹಾಂ ಹಾಂ
ಈ ನಗರಕ್ಕೆಲ್ಲ ಪುಟ್ಟಣ್ಣ ಹೋಟ್ಲು ಅಂತ ಫೇಮಸ್ಸು.
ಹಾಂ
ನಂಜುಂಡೇಶ್ವರ ಮೆಸ್ ಅಲ್ಲ, ಪುಟ್ಟಣ್ಣ ಹೋಟ್ಲು ಅಂದರೆ ಗೊತ್ತಾಗೋದು ನಗರದಲ್ಲಿ.
ಆವಾಗೆಲ್ಲ ಬರೀ 5 ಪೈಸೆ ಕೊಡ್ತೀವಿ ಸರ್. ನಾವು ಮೊದಲು ಫಸ್ಟ್ ಸ್ಟಾರ್ಟ್ ಟೌನ್ ಮಾಡಿಸಿದಾಗ 20 ಪೈಸೆ ಒಂದು ಸೆಟ್ಟು, ಒಂದು ಚಪಾತಿ 10 ಪೈಸಾ.
ಹಾಂ ಹಾಂ
ಇವಾಗ ಬೆಣ್ಣೆ ಮಾಮೂಲಿ ಸೆಟ್ಟು 30 ರೂಪಾಯಿ, ಬೆಣ್ಣೆ ಹಾಕಿದ್ರೆ 45 ರೂಪಾಯಿ.
ಹಾಂ
ಸರ್, ಪ್ರತಿ ವಾರ ಮೀಟಿಂಗ್ ಇರುತ್ತೆ ನಮ್ಮ ಆಫೀಸಲ್ಲಿ.
ಹಾಂ
ಪ್ರತಿ ವಾರ ಬಂದು ದೋಸೆ ತಗೊಂಡು ಹೋಗ್ತಿರ್ತೀವಿ.
ನಿಮ್ಮ ಆಫೀಸರ್ಸ್ ಎಲ್ಲ ಇದನ್ನೇ ಇಷ್ಟಪಡ್ತಾರೆ.
ಹಾಂ ಸರ್, ಪುಟ್ಟಣ್ಣ ಹೋಟೆಲ್ ದೋಸೆ ಅಂದರೆ ಭಾರಿ ಇಷ್ಟ ಅವ್ರಿಗೆ.
ಹ್ಞೂ ಹಾಂ
ನೋಟ ಪರರಿಚ್ಛೆ, ಊಟ ಸ್ವಂತ ಇಚ್ಛೆ ಅಂತ.
ವಾವ್. ಹಾಂ ಹಾಂ
ಹಂಗೆ ಅದು ನಮ್ಮ ಇಚ್ಛೆ ಎಲ್ಲಿರುತ್ತೆ ಅಲ್ಲಿ ಬಂದು ತಿಂತೀವಿ.
ಓಕೆ. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ಕಾರ ರೀ ಗೆಳೆಯರ, ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಫಸ್ಟ್ ಕ್ಲಾಸ್ ಆಗಿದ್ದೀನಿ. ಯಾಕೆ ಫಸ್ಟ್ ಕ್ಲಾಸ್ ಆಗಿದ್ದೀನಿ ಅಂದ್ರೆ, ಈಗ ನಾನು ದ್ವಾಸೆ ತಿಂದ ನಿಂತ್ಕೊಂಡಿನಿ. ಎಂಥ ದ್ವಾಸೆ ತಿಂದೀನಿ ಅಂದ್ರೆ ನೀವು ನಂಬ್ತಿರಲ್ಲ, ನಾನು ಜೀವನದಾಗಂತೂ ತಿಂದಿರ್ಲಪ್ಪ ಅಂತ ಅದ್ಭುತವಾದ ದ್ವಾಸೆ ತಿಂದೀನಿ. ಎಲ್ಲಿ ಅಂತ ಹೇಳಿದ್ರೆ, ನಾನೀಗ ಸದ್ಯಕ್ಕೆ ಚಾಮರಾಜನಗರ ಜಿಲ್ಲೆಯಲ್ಲಿದ್ದೀನಿ ರೀ. ಅಷ್ಟೇ ಯಾಕೆ, ಚಾಮರಾಜನಗರದಿಂದ ಒಂದು 2.5 ಕಿಲೋಮೀಟ್ರ್ ದೂರ ಬಂದರೆ ಬಿಳಿರಂಗನ ಬೆಟ್ಟಕ್ಕೆ ದಾರಿ ಹೋಗುತ್ತಾ, ಅಲ್ಲಿ ರಾಮಸಮುದ್ರ ಅಂತ ಬರುತ್ತೆ. ಅಲ್ಲಿ ಒಂದು ಪುಟ್ಟಣ್ಣನ ಹೋಟೆಲ್ ಐತಿ. ಆ ಹಾ ಹಾ ಹಾ, ಎಂಥ ದೋಸೆ ಅಂತೀರಿ ನೀವು. ಇಲ್ಲಿವರೆಗೆ ಅಂತೂ ದೋಸೆ ತಿಂದಿರೋದಿಲ್ಲ ಬಿಡ್ರಿ ಅಂಥದ್ದು. ನಾನು ಯಾಕೆ ಉತ್ಪ್ರೇಕ್ಷೆ ಮಾಡಿ ಹೇಳಕತ್ತಿಲ್ಲ ನಿಮ್ಗೆ. ಬಾಯಲ್ಲಿಟ್ರೆ ದೋಸೆ ಕರಗುತ್ತಾ, ಮ್ಯಾಲೆ ಒಂದಿಷ್ಟು ಬೆಣ್ಣೆ ಹಾಕ್ತಾರ, ಆಮೇಲೆ ಆ ಚಟ್ನಿ ಅಂತೂ ಅದ್ಭುತವಾಗಿರ್ತ. ಆ ಹಾ ಹಾ ಹಾ, ನೀವು ಅದನ್ನು ತಿಂದ ನೋಡ್ಬೇಕು. ಇದ್ರ ಜೊತೆಗೆ ಇನ್ನೊಂದು ವಿಶೇಷ ಏನೈತಂದ್ರೆ, ಎಲ್ಲರಿಗೂ ಬಿಸಿನೀರು ಕೊಡ್ತಾರೆ ಇವರು. ಯಾವ 5 ಸ್ಟಾರ್ ಹೋಟೆಲ್ನಾಗೂ ಕೂಡ ಈ ವ್ಯವಸ್ಥೆ ಇಲ್ಲಪ್ಪ. ನನಗಂತೂ ಭಾಳ ಖುಷಿ ಆಯ್ತು. ನೀವು ಹಿಂದೆ ನೋಡಕ್ಕೆ ಇದು ತಗಡಿನ ಶೆಡ್ಡಿನ ಥರ ಕಾಣಿಸುತ್ತಾ, ಒಳಗೆ ಹೋದ್ರೆ ಎಂತೆಂಥ ಮಂದಿ ಬರ್ತಾರಂತೀರಿ ನೀವು. ಫೋನ್ ಮಾಡ್ಕೊಂಡು ಬರ್ತಾರಪ್ಪ, ಕಾರ್ನ್ಯಾಗ ಬಂದು ಇಲ್ಲಿ ಕಾಯ್ತಾರೆ ಈ ದೋಸೆಗೆ. ನೀವು ನಂಬಕು, ದೂರ ದೂರದಿಂದ ಬೆಂಗಳೂರು, ಮೈಸೂರು, ಇತ್ಲಾಗ ಗಗನಚುಕ್ಕಿ, ಭರಚುಕ್ಕಿ, ತಲಕಾಡು ಇಂಥಲ್ಲೆಲ್ಲ ಬೆಲ್ಟ್ನಾಗ ನೋಡಕ್ಕೆ ಬರ್ತಾರಲ್ಲ, ಅವ್ರಿಗಂತೂ ಇದು ಪೆಟ್ ಫೇವ್ರೇಟ್ ಹೋಟೆಲ್ ಅಂತ ಹೇಳ್ಬೇಕು. ಪುಟ್ಟಣ್ಣನ ಹೋಟೆಲ್ಲು ಅಂತ ಫೇಮಸ್ ಆಗೈತಿ. ಆದ್ರೆ ಇದ್ರ ಹೆಸರು ಇರೋದು ನಂಜುಂಡೇಶ್ವರ ಹೋಟೆಲ್ಲು ಅಂತ ಹೇಳಿ. ಬರ್ರಿ, ಅದ್ರ ಪೂರಾ ಕತಿನೇ ಹೇಳ್ಬಿಡ್ತೀನಿ ನಿಮ್ಗೆ. ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಒಂದ್ಸಲ ದೋಸೆ ಅಂತೂ ತಿನ್ರಿ ನೀವು. ದೋಸೆ ಇಲ್ಲಿ ನೋಡ್ರಿ, ಇಲ್ಲಿ ಬೇಕಾದಷ್ಟು ತಿಂದಿರ್ಬೋದು. ಈ ದೋಸೆ ಅಂತೂ ಅದ್ಭುತ ಇರ್ತೈತಿ. ಎಷ್ಟು ಹೇಳಕತ್ತೀನಪ್ಪ ಅಂತೀರಿ ನೀವು. ಬಂದು ನೀವು ತಿಂದು ನೋಡಿದಾಗ ಅರ್ಥ ಆಗುತ್ತಾ. ಬರ್ರಿಲ್ಲ, ಅದ್ರ ಕತಿನೇ ಹೇಳ್ತೀನಿ.
ನಿಮ್ಮ ಹೋಟ್ಲು ತುಂಬ ಹೆಸರುವಾಸಿ ರಾಮಸಮುದ್ರದಲ್ಲಿ ದೋಸೆಗೆ ಅಂತ ಕೇಳಿದ್ವಿ ಸರ್, ಇದ್ರ ಹಿನ್ನೆಲೆ ಹೇಳಿ ಸರ್.
ಹೌದು ಸರ್, ಹೌದು ಸರ್, ಹೌದು.
ಹಾಂ ಹಾಂ,
ಬೆಣ್ಣೆ ಕೊಡ್ತೀವಿ ಮತ್ತು ಸೌದೆ ಹೊಲ ಇರೋದ್ರಿಂದವ ನಾವು ಕುದುಪ್ಲಕ್ಕಿ ಮತ್ತು ಕುದುಪ್ಲಕ್ಕಿ ದಪ್ಪಕ್ಕಿಲಿ ಮಾಡೋದು ನಾವು ದೋಸೆನ.
ಹೌದಾ?
ಸೌದೆ ಹೊಲ ಮಾಡೋದ್ರಿಂದ ಸ್ವಲ್ಪ ರುಚಿ ಬರ್ತದೆ, ಜನ ಅದಕ್ಕೆ ಇಷ್ಟಪಟ್ಟು ಜನ ಎಲ್ಲ ಬರ್ತಾರೆ.
ಹಾಂ, ಹೌದಾ? ಯಾವಾಗಿಂದ ಶುರುವಾಗಿದ್ದು ಸರ್ ಇದು?
ಇದು ನಾನು 50 ವರ್ಷದಿಂದ ಟೌನಲ್ಲಿ ಇಟ್ಟಿದ್ದೆ. ಈಗ 30 ವರ್ಷ ಆಯಿತು ಇಲ್ಲಿ ರಾಮಸಮುದ್ರಕ್ಕೆ ಬಂದು.
50 ವರ್ಷ.
50 ವರ್ಷ ನಾನು ಸ್ವಂತ ಮಾಡಿ ಟೌನಲ್ಲಿ ಒಂದು 20 ವರ್ಷ ಮಾಡಿದೆ, ಚಾಮರಾಜನಗರ ಟೌನಲ್ಲಿ.
ಹಾಂ ಹಾಂ,
ರಾಮಸಮುದ್ರಕ್ಕೆ ಬಂದು 30 ವರ್ಷ ಆಯಿತು.
ಅಲ್ಲಿ ಸೇಮ್ ಇದೆ ಸಿಟಿಯಲ್ಲಿ.
ಎಲ್ಲಿ ಈ ಸಿಟಿಲಿ ಇಲ್ಲ, ಈ ಥರ ಇಲ್ಲ.
ಹ್ಞೂ ಹ್ಞೂ
ಇವಾಗ 20 ವರ್ಷದಿಂದ ಮಾಡ್ತಾ ಇರೋದು ಈ ಥರ.
ಹ್ಞೂ ಹ್ಞೂ ಹ್ಞೂ
ಆಗೆಲ್ಲ ಜನ ಹಿಂದೆ ಇಷ್ಟಪಡ್ತಿರಲಿಲ್ಲ ಇವೆಲ್ಲ ತಿನ್ನಕ್ಕೆ ಮಾಡೋಕೆ, ಮಾಮೂಲಿ. ಆಗಲೂ ಚೆನ್ನಾಗಿತ್ತು ಆವಾಗ. ಹಿಂದೆ ಎಲ್ಲ ಪದಾರ್ಥಗಳೆಲ್ಲ ಚೆನ್ನಾಗಿ ಬರ್ತಿತ್ತು, ಆವಾಗ ರುಚಿಯಾಗಿರ್ತಿದ್ವು.
ಹ್ಞೂ ಹ್ಞೂ
ಹಾಂ ಮಾಡ್ತೀವಿ. ಇವಾಗಲೂ ಈಗ ಬೆಣ್ಣೆ ಗಿಣ್ಣೆ ದೋಸೆಯಿಂದವ ರುಚಿಯಾಗೆಲ್ಲ ಟೌನ್ನವರೆಲ್ಲ ಬರ್ತಾರೆ, ಹಳ್ಳಿ ಜನ ಎಲ್ಲ ಬರ್ತಾರೆ, ಬೆಂಗಳೂರು ಮೈಸೂರು ಈ ಥರ ಬಂದಿದ್ದಾರೆ ಕೇಳ್ಕೊಂಡು ಆ ಥರ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಂಜನಗೂಡು ಎಲ್ಲ ಕಾರ್ ಮಾಡ್ಕೊಂಡು ತಿನ್ನೋಕ್ಕೋಸ್ಕರ ಫೋನ್ ಮಾಡಿರ್ತಾರೆ ಫಸ್ಟೇ ಫೋನ್ ಮಾಡಿ ಇಂಥ ಬರ್ತೀವಿ ಅಂತ ನೋಡಿ.
ಫಸ್ಟೇ ಫೋನ್ ಮಾಡಿರ್ತಾರೆ.
ಈಗ ಇಬ್ಬರು ಬಂದು ಒಬ್ರು ಕೂತಾರೆ ನೋಡಿ, ಸಾವ್ಕಾರಲ್ಲಿ ಒಬ್ಬರು ಕಾರ್ಗ ದೋಸೆಗೆ ಸ್ವಲ್ಪ ಕಾಯ್ಕೊಂಡು ಕೂತಾರೆ.
ಹಾಂ,
ಇನ್ನೂ ಹೊಲ ಹಸು ನಾನು ಕಾರ್ ಕಾಯ್ಕೊಂಡು ಕೂತಾರೆ.
ದೋಸೆ ಸಲುವಾಗಿ ಕಾರ್ಲಿ ಕಾಯ್ಕೊಂಡು ಕೂತವ್ರೆ sir.
Restaurant GTC restaurant club.
GTC restaurant club owner ಅವಾಗಿಂದ ಕಾರ್ ನಿಲ್ಲಿಸ್ಕೊಂಡು ದೋಸೆಗೋಸ್ಕರ ಕಾಯ್ತಾ ಇದ್ದೀರಿ ಅಂತ ಹೇಳ್ತಿದ್ರು.
ಹಾಂ,
ಹೇಳಿ ಸರ್, ಈ ಇದು ದೋಸೆದ್ದು.
ಇದು ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಹೊಟ್ಟೆ ಹಸ್ದ್ರೆ ಹುಡಿಕೊಂಡು ಇಲ್ಲಿಗೆ ದೋಸೆ ಡೈಲಿ ತಿನ್ನಬೇಕು ಅಂತ ಬರೋಂಗಾಗುತ್ತೆ.
ಹಾಂ <laughs>
ಹಾಂ, ತುಂಬ ಚೆನ್ನಾಗಿರುತ್ತೆ ತಿಂಡಿ ಎಲ್ಲ.
ಹಾಂ, ಏನು ಗುಟ್ಟು ಅಂತೀರಿ ಅದರದ್ದು?
ಹ್ಞೂ, ಅದನ್ನ ಅವ್ರ ಕೈ ಗುಣ ಇರುತ್ತಲ್ಲ, ಅದೇ ಎಲ್ಲ ಕಡೆನೂ ದೋಸೆ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಬಟ್ ಇವಾಗ ನಾನು ಹೆಚ್ಚು ಕಡಿಮೆ ಒಂದು 4-5 ಕಿಲೋಮೀಟ್ರಿಂದ ಹುಡಿಕೊಂಡ್ ಬಂದಿದ್ದೀನಿ, ತಿಂಡಿ ತಿನ್ನಲೇಬೇಕು ಅಂದ್ಬಿಟ್ಟು.
ಹ್ಞೂ ಹಾಂ
ಅದೇನೋ ಒಂದು ದೋಸೆನೋ ರುಚಿ ಇರುತ್ತಲ್ಲ, ಬೇರೆ ಏನಾರ ಮನ್ ಮಾಡಿದ್ರೆ ಹೋಗಮ್ಮ ದೋಸೆ ತಿನ್ಕೊಂಬರೋಣ ಈ ಕಡೆ ಬಂದು.
ಹ್ಞೂ ಹಾಂ,
ನೋಟ ಪರರಿಚ್ಛೆ, ಊಟ ಸ್ವಂತ ಇಚ್ಛೆ ಅಂತ.
ವಾವ್. ಹಾಂ ಹಾಂ,
ಹಂಗೆ ಅದು ನಮ್ಮ ಇಚ್ಛೆ ಎಲ್ಲಿರುತ್ತೆ ಅಲ್ಲಿ ಬಂದು ತಿಂತೀವಿ.
ಓಕೆ ಸರ್, ಒಂದು ದೋಸೆ ಇಷ್ಟು ಹೆಸರು ಮಾಡೋದು ಅದ್ಭುತ, ನನಗಂತೂ ಭಾಳ ಖುಷಿ ಆಗುತ್ತೆ.
ಹಾಂ, ಆ ದೇವ್ರ ಇಷ್ಟ ಸರ್ ಅದು.
ಹಾಂ
ದೇವರು ನಮ್ಗೆ ಆ ಥರ ಮಾಡ ಏನೋ ಒಂದು ಹೆಸರು ತಂದು ಕೊಟ್ಟನ ದೇವರು. ಹ್ಞೂ
ಹಾಂ, ಏನು ಮೊದಲಿನಿಂದ ಹೋಟೆಲ್ ಪರಂಪರೆನ ಯಾರು ಮಾಡ್ತಿದ್ರ ಅಪ್ಪ?
ಇಲ್ಲ ಇಲ್ಲ ಸರ್, ಏನಿಲ್ಲ ಇಲ್ಲ. ನಾನು ನಮ್ಮ ಭಾವವ್ರು ಮಾಡ್ತಿರೋ ಅಲ್ಲಿ ಕೆಲಸ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಅದರಿಂದ ಅವ್ರು ಬಿಟ್ಬಿಟ್ಟು ಸ್ವಂತ ಮಾಡೋಕೆ ಹೇಳ್ಕೊಂಡು. ನಮ್ಮ ಅಪ್ಪ ಎಲ್ಲ ವ್ಯವಸಾಯ ಮಾಡ್ತಿದ್ದು, ನಾವೇನು ಹೋಟ್ಲು ವಂಶ ಪರಂಪರೆ ಏನಿಲ್ಲ, ನಾನು ಮಾಡ್ತಾಯಿರೋದು ಅಷ್ಟೇ.
ವ್ಯವಸಾಯ. ಹಾಂ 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 ಹಾಂ, ನೀವು ಕಲ್ತಿದ್ದಿದ್ದನ್ನ.
ಹ್ಞೂ ನಾವು ಕಲ್ತು, ನಾವು ಬೇರೆ ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ವಲ್ಲ, ಆದ್ದರಿಂದ ನಾವು ಕಲ್ತ್ಕೊಂಡು ಸ್ವಂತವಾಗಿ ಮಾಡೋದು.
ಹಾಂ.
ಬಂದೆ ಬಂದೆ ರಮ್ಮ. ಹಾಂ, ಇಡ್ಲಿ ಇಲ್ಲ ದೋಸೆ.
ನಮಸ್ತೆ.
ನಿಮ್ಮ ಹೆಸರು?
ಮಾದೇವಮ್ಮ.
ಮಾದೇವಮ್ಮ, ಏನಿದೆ, ಏನೇನು ಇಟ್ಕೊಂಡು?
ಅದು ಪಾತ್ರೆ ಈರುಳ್ಳಿ ಕುಯ್ಯಕ್ಕೆ ಹೋಗೋದು.
ಈರುಳ್ಳಿ ಕೊಯ್ಯಕ್ಕೆ ಹೊಂಟ್ರಿ?
ಹ್ಞೂ ಹೌದು, ಈ ಕಡೆ.
ಹಾಂ, ಎಲ್ಲಿಗೆ ಹೊಂಟ್ರಿ? ಹೌದಾ?
ಹ್ಞೂ ಹೌದು.
ಹಾಂ ಹಾಂ ಹಾಂ, ಈ ಪಾತ್ರೆ ಹಾಕ್ಬೇಕು ಈರುಳ್ಳಿ ಕೊಯ್ಯಕ್ಕೆ?
ಈರುಳ್ಳಿ ಹಾಕಕ್ಕ ಕೂದೆ ಅಲ್ಲಿ.
ಹೌದಾ?
ಹ್ಞೂ.
ಏನು ನಿಮ್ದೇನಾ ಹೊಲ?
ಏನು ಇಲ್ಲ, ಬೇರೆಯವ್ರದ್ದು.
ನಿಮ್ದೇನಾ ಬೇರೆಯವ್ರದ್ದು?
ಬೇರೆಯವ್ರಿಗೆ ನಾವು ಕೂಲಿಗೆ ಹೋಯ್ತಾ ಇರೋದು.
ಹೌದಾ?
ಹೌದು.
ದೋಸೆ ಕಟ್ಸ್ಕೊಂಡು ಹೊಂಟ್ರಾ?
ಹ್ಞೂ, ದೋಸೆ ಕಟ್ಟಿಸ್ಕೊಂಡು ನಾಷ್ಟಕ್ಕೆ ಹೋಗ್ತಾವಿ.
ಮನೆಗೇನು ಮಾಡ್ಲಿಲ್ವ ಇವತ್ತು?
ಇಲ್ಲ, ಮಾಡಲಿಲ್ಲ ಸರ್.
ಹಾಂ
ನೆನ್ನೆ ಮರಳಿಗೆ ಹೊಂಟೋಗಿದ್ದೀವಿ, ಮರಳಿಂದ ಬಂದು ಬೆಳಿಗ್ಗೆ ಇವಾಗ ಒಯ್ತಾ ಇದ್ದೀನಿ.
ಹಾಂ. <laughs> ಏನು ಹೇಳ್ತೀರಿ ಈ ದೋಸೆ ಬಗ್ಗೆ?
ಏನಂತ ಏನು ಹೇಳ್ಬೇಕು ಹೇಳಿ? ದೋಸೆ ತಕೊಂಡು ನಾಷ್ಟಕ್ಕೆ ತಿನ್ನಕ.
ಹಾಂ, ಹೆಂಗಿರುತ್ತಿದು?
ಹ್ಞೂ, ಚೆನ್ನಾಗಿರ್ತ, ಚೆನ್ನಾಗಿರ್ತ.
ಚೆನ್ನಾಗಿರುತ್ತಾ? ನೀವು ಮನ್ಯಾಗ ಮಾಡಕ್ಕೆ ಟ್ರೈ ಮಾಡಿದಿರಿ ಇದನ್ನ?
ಹ್ಞೂ, ಮಾಡ್ತೀವಿ, ಮಾಡ್ಕೊ ತಿಂತೀವಿ ನಾವು.
ಹಾಂ, ಹಿಂಗಾಗತ್ತಾ ಅದು ಬೇರೆ ಥರ ಆಗುತ್ತಾ?
ಇಲ್ಲ, ಹಿಂಗೆ ಆಗುತ್ತೆ, ಇನ್ನೂ ತೆಳ ಬರ್ತದ.
<laughs> ಹೌದಾ?
ಹ್ಞೂ.
ಹಾಂ, ಯಜಮಾನ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ತೀರೋಗ್ಬಿಟ್ರ ನೀ.
ಹಾಂ, ಯಜಮಾನ್ರು ತೀರೋಗ್ಬಿಟ್ರಾ?
2 ವರ್ಷ ಆಯ್ತು ತೀರೋಗಿ. ಹ್ಞೂ, ಹೊಸ ವರ್ಷ, ಈ ಹೊಸ ವರ್ಷ ಬಂದರೆ 2 ವರ್ಷ ನೀ ತೀರೋಗ್ಬಿಟ್ರು.
ಅಯ್ಯೋ, ಯಾಕಮ್ಮ?
ಹಾರ್ಟ್ ಅಟ್ಯಾಕ್ ಆಗಿ.
ಅಯ್ಯೋ, ನೀವೊಬ್ಬರೇ ಈಗ?
ನಾವೊಬ್ಬರೇ, ಮಕ್ಕಳಿಲ್ಲ ನೀ.
ಮಕ್ಕಳೇ ಇಲ್ಲ?
ಇಲ್ಲ.
ಓ, ಯಜಮಾನ್ರಿದ್ರೆ ಖುಷಿಯಾಗಿ ಇಬ್ರು ಹೊಲಕ್ಕೆ ಹೋಗಿರಿ. ಹಾಂ,
ಬರ್ತೀನಿ ಬಿಡಿ ಸರ್.
ಆಯ್ತಮ್ಮ.
ಅಯ್ಯೋ, ನಾನು ಒಳ್ಳೆ ಟೈಮ್ಲೆ ಬಂದಿನಿ.
ಏನು ಹಿಂದಿನ ದಿವಸನೇ ತಯಾರಿ ಆಗುತ್ತಾ ನಿಮ್ದೆಲ್ಲ?
ಹೌದು, ನೆನ್ನೆನೇ ಉಣಿಯಾಗುವ ಅಕ್ಕಿನೆಲ್ಲ ನೆನೆಸಿ ಕ್ಲೀನ್ ಮಾಡ್ಕೊಂಡು ನೆನ್ನೆ ಆಡಿಸಿಟ್ಟಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಸಾಯಂಕಾಲದಾಗ ಎಲ್ಲ ಉದ್ದಿನ ಬೇಳೆ ಮೆಂತ್ಯ ಎಲ್ಲ ಆಡಿಸಿ,
ಉದ್ದ ಏನೇನು ಹಾಕ್ತೀರಿ? ಅಕ್ಕಿ? ಹಾಂ ಹಾಂ, ಅಕ್ಕಿ, ಉದ್ದಿನ ಬೇಳೆ, ಮೆಂತೆ.
ಅಕ್ಕಿ, ಉದ್ದಿನ ಬೇಳೆ, ಮೆಂತ್ಯ
ಎಷ್ಟೆಷ್ಟು ಹಾಕ್ತೀರಿ ಅದಕ್ಕೆ?
ಆಡಿಸಿ ಅದಕ್ಕೆ ಒಂದು 10 kg ಅಕ್ಕಿಗೆ 1 kg ಉದ್ದಿನ ಬೇಳೆ,
ಹಾಂ, 1 kg ಉದ್ದಿನ ಬೇಳೆ, ಹಾಂ, 100 ಗ್ರಾಮ್ ಮೆಂತೆ, ಹಾಂ ಹಾಂ
100 ಗ್ರಾಮ್ ಮೆಂತ್ಯ ಉನಿ ಹಾಕಿ ಆಡಿಸಿ ಉಪ್ಪು ಹಾಕಿಟ್ಟು ಸಾಯಂಕಾಲನಾಗ ಅಂಡಾಗ ಕಲಸಿ ಮುಡುಗ್ಬಿಡೋದು.
ಹಾಂ.
ಬೆಳಗ್ಗೆ ತಗೊಂಬಂದು ಮಾಡೋದು. ಉನಿ ಹಾಕಿ ಅದ ಬಂದಿರುತ್ತೆ.
ಓಹೋ, ಅಂದರೆ ಹದ ಬಂದಿರುತ್ತೆ ಅದು. ಎಷ್ಟು kg ಮಾಡ್ತೀರಿ ಸರ್ ದಿವಸ?
ಒಂದು ದಿವ್ಸಕ್ಕೆ ಒಂದು 15 kg, 20 kg.
20 kg.
ಶನಿವಾರ ಭಾನುವಾರ 25 kgನೇ ಹೋಯ್ತದೆ.
ಹೌದಾ? ಹಾಂ ಹಾಂ. ಟೈಮಿಂಗ್ ಏನು ಹೋಟೆಲ್ ನಿಮ್ಮದು?
ಬೆಳಗ್ಗೆ 7:30ರಿಂದ 12 ಗಂಟೆ ತನಕ.
ಹ್ಞೂ, ಮುಗಿದೋಯ್ತು, ಮತ್ತಿಲ್ಲ ನಿಮ್ದು?
ಮತ್ತೆ ಇಲ್ಲ, ಪುನಃ ಬೆಳಗ್ಗೆ ಮರು ದಿವಸನೇ.
ಮತ್ತೆ ಮರುದಿವ್ಸನೇ? ಓ, ರಜಾ ಗಿಜಾ ಇದೆಯಾ?
ರಜೆ ಗಿಜೆ ಏನಿಲ್ಲ. ಯಾವ ಹುಡುಗರು ರಜಾ ತಗೊಂಡ್ರೆ ನಾವು ಎಲ್ಲರೂ ಹೊರಗಡೆ ಹೋಗ್ಬೇಕು ಒಂದು ದಿನಕ್ಕೆ ರಜಾ.
ಹಾಂ. ತಮ್ಮ ಹೆಸರು?
ಪುಟ್ಟಮಲ್ಲಪ್ಪ ಅಂತ.
ಪುಟ್ಟ ಮಲ್ಲಪ್ಪನವರು. ನೀವು ಎಷ್ಟು ವರ್ಷದಿಂದ ಇದ್ದೀರಿ?
ಹಾಂ, ನಾವು 20 ವರ್ಷದಿಂದ ಇದ್ದೀವಿ.
ಇವ್ರ ಜೊತೆಗೆ ಇದ್ದೀರಿ.
ಹಾಂ, ನಮ್ಮದು ರಾಮಸಮುದ್ರ ಶ್ರೀನಿವಾಸ ಹೋಟ್ಲಿದ್ದೆ.
ದೊಡ್ಡ ಪ್ರಯಾಣ ನಿಮ್ಮದು. ಹಾಂ ಹಾಂ
ಅಲ್ಲಿಂದ ಪುಟ್ಟಣ್ಣ ಹೋಟ್ಲಿಗೆ ಬಂದೆ.
ಹಾಂ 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 ಹಾಂ.
ಇಲ್ಲೇ ಸರ್ವೀಸು, ಇಲ್ಲೇ ಇವರೇ ಸರ್ವಿಸ್ ಕೊಟ್ಟಿರೋದು.
ಹೇಳ್ರಿ, ಪುಟ್ಟಣ್ಣ ಅವರಿಂದ ಏನೇನು ಕಲ್ತ್ರಿ?
ನಾವು ದೋಸೆ, ಚಪಾತಿ, ಬೆಣ್ಣೆ ದೋಸೆ, ಬೆಣ್ಣೆ ಮಸಾಲೆ, ತಿಂಡಿಗಳು ಇದೆಲ್ಲ ಕಲ್ತಿದ್ವಿ.
ಹಾಂ ಹಾಂ ಹಾಂ. ಹೌದಾ?
ಹೌದು.
ಓಕೆ.
ಹ್ಞೂ.
ಹಾಂ, ನಿರಂತರವಾಗಿ ಹೋಟ್ಲಲ್ಲಿ ಕೆಲಸ ಮಾಡೇ ಕಳೆದ್ರಿ ನೀವು?
ಹಾಂ, ಹೌದು ಸರ್.
ಎಷ್ಟು ವರ್ಷದಿಂದ?
ಸುಮಾರು 30-40 ವರ್ಷದಿಂದ ಮಾಡ್ತಾಯಿದ್ದೆ.
40 ವರ್ಷದಿಂದ.
ಹಾಂ
ಈಗ 40 ವರ್ಷದಿಂದ ಮಾಡಿದಾಗ ಒಂದು ಐಡಿಯಾ ಬಂದೇ ಬರುತ್ತೆ, ನಾನೊಂದು ಹೋಟ್ಲ್ ಮಾಡ್ಬೇಕಂತ.
ಹಾಂ.
ಹಂಗೇನು ಯೋಚನೆ ಬರಲಿಲ್ವಾ ಯಾವತ್ತು ನಿಮಗೆ?
ಬರ್ತಾ ಸರ್, ನಮಗೆ ಸಪೋರ್ಟ್ ಇಲ್ಲ, ನಮ್ಗೆ ಹೆಲ್ಪರ್ ಇಲ್ಲ, ನಾವು ಒಬ್ಬರೇ ಮಾಡ್ತಾಯಿದ್ವಿ.
ಹಾಂ, ಸಪೋರ್ಟ್ ಇಲ್ಲ. ಹಾಂ, ಅವಾಗಿಂದ ಮಾಡ್ಕೊಂಡೇ ಬಂದ್ಬಿಟ್ರಿ.
ಏನೂ ಮಾಡಿಲ್ಲ. ಇದೇ ಕಸಬು ನಮಗೆ.
ಓಹೋ, ಎಷ್ಟು ಜನ ಮಕ್ಕಳು ನಿಮಗೆ?
ಇದೇ. ಮಕ್ಕಳಿಲ್ಲ, ತಂಗರಿ ಅಣ್ಣಂದಿರು ಇದ್ದರು, ಅವರೆಲ್ಲ ಮದುವೆ ಮಾಡಿದ್ದೀನಿ.
ಹಾಂ, ಹ್ಞೂ, ಅವ್ರದ್ದು ಮದುವೆ ನೀವೇ ಮಾಡಿದಿರಿ?
ಎಲ್ಲರಿಗೂ ನಾನೇ ಮಾಡಿದ್ದು.
ಏನು ದೊಡ್ಡ ಸಾಹಸ ಸರ್, ಹೋಟ್ಲಲ್ಲಿ ಕೆಲಸ ಮಾಡಿ.
ಹೋಟ್ಲ್ ಕೆಲಸ ಮಾಡಿ.
ಎಷ್ಟು ಕೊಡೋರು ನಿಮ್ಗೆ ಅವಾಗೆಲ್ಲ ಸಂಬಳ ಎಲ್ಲ?
ಅವಾಗೆಲ್ಲ ಕಮ್ಮಿ ಸಹ.
ಹಾಂ
ಶ್ರೀನಿವಾಸ ಹೋಟ್ಲಿದ್ದಾಗ 5,000 6,000 ಕೊಡ್ತಿದ್ರು.
ಹಾಂ ಹಾಂ,
ಇವಾಗ 1,800 ಕೊಡ್ತಾರೆ ಒಂದಿನಕ್ಕೆ.
ದಿವಸಕ್ಕೆ? ಹಾಂ, ಒಂದಿನಕ್ಕೆ 1,000.
ಆದರೆ ಮನೆ ಇದರಿಂದ ಕಸಬು ನಾವು ಕಲ್ತ್ಬಿಟ್ವು ಅಷ್ಟೇ, ಬೇರೆ ಉದ್ಯೋಗ ಮಾಡಲಿಲ್ಲ ನಾವು.
ಹಾಂ, ಓಹೋ ಹೋ ಹೋ, ಮಾಡಲಿಲ್ಲ, ಒಂದೇ ಉದ್ಯೋಗ ಹಿಡ್ಕೊಂಡು ಮಾಡಿದಿರಿ ನೋಡ್ರಿ.
ಹ್ಞೂ ಹ್ಞೂ ಮಾಡಿದ್ದೀವಿ, ಬೇರೆ ಎಲ್ಲೂ ಹೋಗ್ಲಿಲ್ಲ.
ಹಾಂ,
ಮದುವೆ ಕೆಲಸ ನಿಭಾಯಿಸಿದ್ದೀವಿ, ಎಲ್ಲ ನಮ್ಮ ಕಷ್ಟದಲ್ಲೇ ನಾವು ಅನುಭವಿಸಿದ್ದೀವಿ.
ಮತ್ತು ಎಲ್ಲ ಜವಾಬ್ದಾರಿ ನಿಭಾಯಿಸಿದಿರಿ. ಹ್ಞೂ ಹ್ಞೂ, ಗ್ರೇಟ್ ನೀವು.
ಅದೇ.
ಏನು ನಿಮ್ಗೆ ಮತ್ತೆ ಇದು ಬಿಟ್ಟರೆ ಬೇರೆ ಏನಿಲ್ಲ? ಹೊಲ ವ್ಯವಸಾಯ ಇಲ್ಲ?
ಯಾವುದೂ ಇಲ್ಲ ಸರ್, ಇಲ್ಲ ಇಲ್ಲ, ಒಂದು ಮನೆ ಇದೆ ಅಷ್ಟೇ.
ಹಾಂ
ಅದರಲ್ಲೇ ನಾವು ಸಂಪಾದನೆ ಮಾಡಿ ಮನೆ ಕಟ್ಟಿದ್ದೀವಿ ಇಲ್ಲೇ ಇಲ್ಲೇ ರಾಮಸಮುದ್ರದಲ್ಲೇ, ಬೇರೆ ಯಾವುದೂ ಇಲ್ಲ.
ಹಾಂ, ಹೌದಾ? ಹ್ಞೂ, ಏನು ಚಪಾತಿ ಮಾಡ್ತಾ ಇದ್ದೀರಿ?
ಚಪಾತಿ ಮಾಡ್ತಾಯಿದ್ದೀನಿ.
ಹಾಂ, ಓಕೆ. ಏನೇನು ಮಾಡ್ತೀರಿ? ಎಲ್ಲ ಮಾಡ್ತೀರಿ?
ಹಾಂ, ಮಾಡ್ತೀನಿ.
ಓಕೆ.
ಅಡುಗೆ ಕೆಲ್ಸಕ್ಕೆ ಹೋಗ್ತೀವಿ, ಮದುವೆ ಅಡುಗೆ ಕೆಲಸ.
ಹಾಂ, ಮದುವೆ ಅಡುಗೆ ಕೆಲಸ.
ಹಾಂ, ಅಲ್ಲೆಲ್ಲ ಮಾಡ್ತೀವಿ.
ಹಾಂ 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 ಹಾಂ, ಓಕೆ. ಹಾಂ
ಹಾಂ, ಈ ಪುಟಾಣಿಂದ ನಾವು ಇಲ್ಲಿ ಬಂದು ಪುಟಾಣಿಂದ ಇನ್ನು ಸ್ವಲ್ಪ ಇಂಪ್ರೂವ್ ಆಯ್ತು.
ಹಾಂ, ಇಂಪ್ರೂವ್ ಆದ್ರಿ
ಹಾಂ.
ನಿರಂತರವಾಗಿ ಓಪನ್.
ನಿರಂತರವಾಗಿ ಮಾಡ್ತಾ ಇರೋದು.
ಹಾಂ
ಎಲ್ಲರೂ ಹೊರಗಡೆ ಹಳ್ಳಿ ಕಡೆ ಹೋಗ್ಬೇಕಾರೆ, ಮದುವೆ ಮುಂಜಿಗೆ ಹೋಗ್ಬೇಕಾದ್ರೆ ಆ ದಿವ್ಸಕ್ಕೆ ರಜೆ ಹಾಕ್ತೀವಿ.
ಹಾಂ ಹಾಂ, ಅಷ್ಟೇ.
ಹ್ಞೂ.
ಹಾಂ ಹಾಂ ಹಾಂ, ಅವಾಗೇನಿತ್ತು ನಿಮ್ಮ ದೋಸೆ ರೇಟು?
ಏನು ಆವಾಗೆಲ್ಲ ಬರೀ 5 ಪೈಸೆ ಕೊಡ್ತೀವಿ ಸರ್. ನಾವು ಮೊದಲು ಫಸ್ಟ್ ಸ್ಟಾರ್ಟ್ ಟೌನ್ ಮಾಡಿಸಿದಾಗ 5 ಪೈಸೆ 20 ಪೈಸೆ ಒಂದು ಸೆಟ್ಟು.
5 ಪೈಸೆ.
ಹಾಂ, ಒಂದು ಚಪಾತಿ 10 ಪೈಸಾ.
ಹಾಂ ಹಾಂ
ಹ್ಞೂ. ಇವಾಗ ಬೆಣ್ಣೆ ಮಾಮೂಲಿ ಸೆಟ್ಟು 30 ರೂಪಾಯಿ, ಬೆಣ್ಣೆ ಹಾಕಿದ್ರೆ 45 ರೂಪಾಯಿ.
ಹಾಂ
ಹ್ಞೂ,
ಹಾಂ, 5 ಪೈಸೆಯಿಂದ 45 ರೂಪಾಯಿಗೆ ಬಂದಿದ್ದೀರಿ.
45 ರೂಪಾಯಿ ಬಂದಿದ್ದೀವಿ.
ಹಾಂ
ಈಗ ಬೆಣ್ಣೆ ಮಸಾಲ 50 ರೂಪಾಯಿ, ಮಾಮೂಲಿ ಮಸಾಲ 40 ರೂಪಾಯಿ, ಒಂದು ಪ್ಲೈನ್ ದೋಸೆ 30 ರೂಪಾಯಿ, ಬೆಣ್ಣೆ ಹಾಕಿದ್ರೆ 45 ರೂಪಾಯಿ.
ಹಾಂ ಹಾಂ, ಹ್ಞೂ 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 ಹ್ಞೂ.
ಹ್ಞೂ. ಚಪಾತಿ ಒಂದು ಸೆಟ್ಟು 30 ರೂಪಾಯಿ ಒಂದು ಪ್ಲೇಟು.
ಚಪಾತಿನೂ ಮಾಡ್ತೀರಿ?
ಹೌದು, ಚಪಾತಿನೂ ಪೂರಿ ಪ್ಲೇಟು 30 ರೂಪಾಯಿ.
ಓ, ಚಪಾತಿ, ಪೂರಿ, ದೋಸೆ.
ದೋಸೆ ಇಡ್ಲಿನೂ ಮಾಡ್ತೀವಿ, ಇವತ್ತು ಮಾಡಿಲ್ಲ ಅಷ್ಟೆ.
ಹೌದಾ?
ಹ್ಞೂ.
ಯಾವ ದೋಸೆ ಆರ್ಡರ್ ಮಾಡಿದ್ರಿ?
ಬೆಣ್ಣೆ ದೋಸೆ ಇದೆ.
ಬೆಣ್ಣೆ ದೋಸೆ.
ಹಾಂ, ದೋಸೆ ಫೈನ್ ದೋಸೆ ಇದೆ.
ಹೇಳಿ ಈ ದೋಸೆ ಬಗ್ಗೆ.
ನಾವು ನಗರದಲ್ಲಿರೋದು.
ಹಾ
ನಗರದಿಂದ ಇಲ್ಲಿಗೆ ನೋಡಿ 2 ಕಿಲೋಮೀಟ್ರ್ ಇಂದ ಬಂದಿದ್ದೀವಿ ನಾವು ದೋಸೆ ತಿನ್ನೋಕೆ. ನಗರ ಅಲ್ಲಿ ಭುಜಂಗೇಶ್ವರ ಬಡಾವಣೆಯಲ್ಲಿರೋದು ನಾವು.
ಹಾ,
ಪುಟ್ಟಣ್ಣ ಅಂದ್ರೆ ನಾವು ಮೆಡಿಕಲ್ ಸ್ಟೋರ್ ಕೆಲಸ ಮಾಡೋದು. ನಮ್ಮ ಅಂಗಡಿ ಕಸ್ಟಮರ್ ಅವರು.
ದೋಸೆ ಅಲ್ಲಿಂದ ತಿಂಡಿ ತಿನ್ನಕ್ಕೆ ಇಲ್ಲಿವರೆಗೆ ಬಂದಿದ್ದೀವಿ.
ಹೌದಾ?
ನಗರದಲ್ಲೆಲ್ಲ ಬಿಟ್ಬಿಟ್ಟು ಇಲ್ಲಿ ದೋಸೆ ಫೈನ್ ದೋಸೆ ಇದ್ರಿ.
ಹಾಂ, ಒಟ್ಟಿನಲ್ಲಿ ಚಾಮರಾಜನಗರಕ್ಕೆ ಬಂದರೆ ಇದೊಂದು ಇಲ್ಲಿಗೆ ಭೇಟಿ ಕೊಟ್ಟೆ ಹೋಗ್ಬೇಕಂತೀರಿ.
ಭೇಟಿ ಕೊಡಬೇಕು. ಹೋಟ್ಲು ನೋಡಿದ್ರೆ ಚಿಕ್ಕ ಹೋಟ್ಲು ಅನ್ಬೋದು, ಆದ್ರೆ ತಿಂಡಿ ಮಾತ್ರ ಫೈನ್ ತಿಂಡಿ.
ಹಾಂ ಹಾಂ
ಈ ನಗರಕ್ಕೆಲ್ಲ ಪುಟ್ಟಣ್ಣ ಹೋಟ್ಲು ಅಂತ ಫೇಮಸ್ಸು.
ಹಾಂ.
ನಂಜುಂಡೇಶ್ವರ ಮೆಸ್ ಅಲ್ಲ, ಪುಟ್ಟಣ್ಣ ಹೋಟ್ಲು ಅಂದರೆ ಗೊತ್ತಾಗೋದು ನಗರದಲ್ಲಿ.
ರಸೂಲ್ ಶರೀಫ್ ಅಂದು.
ರಸೂಲ್ ಶರೀಫ್ ಅವರು.
ಹ್ಞೂ ಹ್ಞೂ ಹ್ಞೂ.
ಏ ಮಸ್ತ್ ಐತಿ ನಿಮ್ಮ ಹೆಸರು. ಓಕೆ, ಯಾವಾಗಿಂದ ನೀವು ಇಲ್ಲಿ?
ಇಲ್ಲಿ ಸುಮಾರು ಒಂದು 16-17 ವರ್ಷದಿಂದ ಮಾಡ್ತೀನಿ ಸರ್.
ಹೌದಾ?
ಹ್ಞೂ,
ಯಾಕೆ ನೀವು ಸ್ಕೂಲ್ಗೆ ಹೋಗಿದ್ರೇನಿಲ್ಲ?
ಹೋಗಿದ್ದೀನಿ ಸರ್.
ಎಷ್ಟನೇ ಕ್ಲಾಸ್ ಓದ್ರಿ?
ಒಂದು ಐದನೇ ಕ್ಲಾಸು.
ಐದನೇ ಕ್ಲಾಸಿಂದ ಹೋಟ್ಲಿಗೆ ಬಂದ್ಬಿಟ್ರಾ?
ಹ್ಞೂ ಸರ್.
ಯಾಕೆ?
ಮನೇಲಿ ಸ್ವಲ್ಪ ತಾಪತ್ರೆ, ನಮ್ಮ ತಂದೆಯವ್ರಿಗೂ ಹುಷಾರಿಲ್ಲ, ಅದರಿಂದ ಸರ್.
ಹಾಂ, ಈಗ ಹಂಗಾರೆ ಅವಾಗ 5ನೇ ಕ್ಲಾಸಿಂದಾನೇ ಹೋಟ್ಲದ್ದು ಶುರು ಮಾಡಿದಿರಿ.
ಹ್ಞೂ, ಹೋಟ್ಲಿಂದ ಸರ್.
ಏನೇನು ಬರುತ್ತೆ ನಿಮಗೆ ಕೆಲಸ?
ಕೆಲಸ ಸಪ್ಲೈ, ಪಾರ್ಸೆಲ್ ಕಟ್ಟೋದು, ಸಣ್ಣ ಪುಟ್ಟ ಕೆಲಸಗಳವಲ್ಲ ಸರ್ ಮಾಡೋದಿಲ್ಲ.
ಹಾಂ ಹಾಂ, ಓಕೆ.
ಹ್ಞೂ, ಇಲ್ಲಿಂದ.
ಇಲ್ಲೇ ಇದ್ದೀರಿ ಅಷ್ಟು ವರ್ಷನೂ?
ಹ್ಞೂ ಹ್ಞೂ,
ಓಕೆ. ಹಾಂ, ಏನು ಹೇಳ್ತೀರಿ ಯಜಮಾನ್ರ ಬಗ್ಗೆ?
ಒಳ್ಳೆಯ ಓನರ್ ಸರ್, ಅದ್ರ ಎರಡು ಮಾತಿಲ್ಲ.
ಹಾಂ ಹಾಂ
ಪುಟ್ಟಣ್ಣ ಅಂದರೆ ಸ್ವಲ್ಪ ಇದೆ ಸ್ವಲ್ಪ.
ಹಾಂ.
ಹ್ಞೂ.
ಏನು ಬೆಣ್ಣೆ ಯಾವ್ದು ಹಾಕ್ತೀರಿ?
ನಂದಿನಿ ಬೆಣ್ಣೆ ಡೈಲಿ.
ನಂದಿನಿ ಬೆಣ್ಣೆ ಹಾಕ್ತೀರಿ.
ಹ್ಞೂ, ತೋರಿಸ್ಕೊಡಿ ಬನ್ನಿ ಬೆಣ್ಣೆನ.
ಓಕೆ ಓಕೆ.
ಹ್ಞೂ, ಅದು ಡೈಲಿ 2 kg 3 kg, ಭಾನುವಾರ 4 kg 5 kg ಬೆಣ್ಣೆ ಅದು.
ಹಾಂ ಹಾಂ ಹಾಂ. ಬೆಣ್ಣೆ. ಓಕೆ.
ಹ್ಞೂ,
ಏನು ದೂರ ದೂರದಿಂದ ಜನ ಹುಡುಕೊಂಡು ಇಲ್ಲಿಗೆ ಬರ್ತಾರೆ.
ಒಬ್ಬ ಹುಡಿಕೊಂಬರ್ತಾರೆ ನೋಡಿ, ಒಬ್ರು ಕೂತಾರಲ್ಲ ನಮ್ಮ ಸಾವುಕಾರ ಅವರು. ಹ್ಞೂ,
ಈ ನಂಜುಂಡೇಶ್ವರ ಹೋಟೆಲ್ ಅಂತ ಐತಿ, ಇನ್ನೊಂದು ಹೆಸರಿದೆ ನಿಮಗೆ.
ಯಾವ್ದು ಹೇಳಿ?
ಇದು ನಂಜುಂಡೇಶ್ವರ ಹೋಟೆಲ್ ಅಂತಾರ ಇದಕ್ಕೆ?
ಹೌದು, ಪುಟ್ಟಣ್ಣ ಹೋಟೆಲ್ ಪುಟ್ಟಣ್ಣ ಅಂತ.
ಪುಟ್ಟಣ್ಣ ನಿಮ್ಮ ಹೆಸರು?
ಹಾಂ, ಪುಟ್ಟಣ್ಣ ಅಂತ, ಹೋಟ್ಲ್ ಪುಟ್ಟಣ್ಣ ಅಂತಾರೆ.
ಹಾಂ ಹಾಂ. ಬಟ್ ಜಾಸ್ತಿ ಹೆಸರುವಾಸಿ ಆಗಿರೋದು ನೀವು ಪುಟ್ಟಣ್ಣ ಅಂತಾನೆ.
ಪುಟ್ಟಣ್ಣ ಅಂತಾನೆ, ಪುಟ್ಟಣ್ಣ ಹೋಟ್ಲು.
ಪುಟ್ಟಣ್ಣ ಹೋಟ್ಲು, ಪುಟ್ಟಣ್ಣ ಹೋಟ್ಲು ಅಂತ.
ಹಾಂ, ಪುಟ್ಟಣ್ಣ ಹೋಟ್ಲು ನಡೀರಿ ಅಂತಾರೆ.
ಹಾಂ, ಬಟ್ ನಿರಂತರವಾಗಿ 5 ಪೈಸಾಯಿಂದ ಇಷ್ಟು ದೂರ ಜರ್ನಿ ನಡ್ಕೊಂಡು ಬಂದಿದ್ದೀರಲ್ಲ, ಅದೇ ದೊಡ್ಡ ಖುಷಿ ಸರ್.
ಹ್ಞೂ, ಹಾಂ, ಏನು ದೇವ್ರ ಆಶೀರ್ವಾದ ಸಹ, ಇನ್ನೇನು ಮಾಡೀರಿ, ಮಾಡ್ಬೇಕಲ್ಲ.
ಯಾಕೆ? ಹಾಂ, ನಿಮ್ಗೆ ಎಷ್ಟು ಜನ ಮಕ್ಕಳು?
ಹೆಣ್ಮಕ್ಳು ಇಬ್ಬರು ಸರ್.
ಹೆಣ್ಮಕ್ಳಿಬ್ರು.
ಹ್ಞೂ ಹ್ಞೂ, ಎಲ್ಲ ಎಲ್ಲ ಆಗಿದೆ ಸರ್, ಎಲ್ಲ ಆಗಿದೆ, ಎಲ್ಲ ಜವಾಬ್ದಾರಿ ಮುಗಿಸ್ಕೊಂಡಿದ್ದೀನಿ ಸರ್.
ಅವ್ರದ್ದು ಮದುವೆ ಗಿದುವೆ ಆಗಿ ಎಲ್ಲ ಸೆಟ್ಲ್ ಆಗಿ ಎಲ್ಲ ಜವಾಬ್ದಾರಿ ಮುಗಿಸ್ಕೊಂಡಿದ್ದೀರಿ. ಹಾಂ
ಏನು ಜನಸೇವೆ, ನಿಮ್ಮಂಥವ್ರು ಸೇವೆ ಮಾಡೋದು ಅಷ್ಟೇ ಇವಾಗ ನನ್ನ ಜೀವ ಇರೋ ತನಕ.
ಹಾಂ
ಹ್ಞೂ, ಏನೋ ಮಾಡೋದು, ಇನ್ನೇನು ಮಾಡಿರಿ.
ಹಾಂ.
ಹ್ಞೂ,
ಅಂದರೆ ಒಂದೊಂದು ಒಂದೊಂದು ಆಹಾರದ ಪದ್ಧತಿ ಇರುತ್ತೆ ಸರ್ ಒಂದೊಂದು ಊರಿಂದು.
ಹಾಂ,
ಈ ಚಾಮರಾಜನಗರದಲ್ಲಿ ನಿಮ್ಮದು ಭಾಳ ಫೇಮಸ್ಸು.
ಹ್ಞೂ, ಹೌದು ಸರ್, ಹೌದು, ಫೇಸ್ಬುಕ್ಕಲ್ಲಿದ್ದೀವಿ,
ಎಲ್ಲ ಯೂಟ್ಯೂಬಲ್ಲಿ ಇದ್ದೀರಿ, ಫೇಸ್ಬುಕ್ಕಲ್ಲಿ ಇದ್ದೀರಿ. ಆಮೇಲೆ ಯಾರ ಚಾಮರಾಜನಗರಕ್ಕೆ ಹೋಗ್ತೀನಿ ಅಂತಂದ್ರೆ ಇಂತಲ್ಲಿ ಹೋಗ್ರಿ ಅಂತ ಹೇಳ್ತಾರೆ.
ಹೋಗ್ರಿ ಅಂತಾರೆ.
ನನಗೂ ಅದನ್ನೇ ಹೇಳಿದ್ದು.
ಮೈಸೂರು ಕಾರ್ಪೊರೇಟ್ರೆಲ್ಲ ಬರ್ತಾರೆ ಸರ್ ತಿಂಡಿಗೆಯಲ್ಲಿ.
ಹಾಂ ಹಾಂ, ಹೌದಾ?
ಕಾರ್ಪೊರೇಟ್ರು ಮೈಸೂರು ಕೌನ್ಸಿಲ್ಗಳೆಲ್ಲ ಬರ್ತಾರೆ, ಅವ್ರು ಬರ್ತಾರೆ. ಲೇಡೀಸ್ ಬೆಂಗಳೂರಿಂದ ಬರ್ತಾರೆ.
ಓಕೆ. ಹಾಂ
ಅದು ಇಲ್ಲಿ ಬೆಳಗಿನ ಬೆಟ್ಟ ಹೋಗ್ಬೇಕಾರೆ, ಎಲ್ಲರೂ ಈ ಕಡೆ ವಾರ ಕೊಯಂಬತ್ತೂರಿಗೆ ಒಂದು ಸೈಡ್ ಹೋಗ್ಬೇಕಾರೆ ಇಲ್ಲಿ ಹೋಟ್ಲ್ ತಿನ್ಕೊಂಡು ಹೋಗ್ತಾರೆ ಬಂದು.
ಹಾಂ. ಹ್ಞೂ
ಫಸ್ಟು ಫೋನ್ ಮಾಡಿರ್ತಾರೆ, ಫೋನ್ ನಂಬರ್ ತಗೊಂಡಿರ್ತಾರೆ.
ಹ್ಞೂ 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 ಹ್ಞೂ
ಮೈಸೂರು, ಬೆಂಗಳೂರು, ಮಂಡ್ಯ, ಈ ಕಡೆಯಿಂದೆಲ್ಲ ಬರ್ತಾರೆ.
ಹ್ಞೂ ಓಹೋ, ಇಲ್ಲ ಅಂದ್ರೆ ಸಿಗಲ್ಲ ಅಂತ.
ಸಿಗಲ್ಲ. ಫಸ್ಟ್ ಫೋನ್, ಈಗ ಉಂಟಾ ಹೋಟ್ಲು ಇಲ್ವಾ ಅಂತ ಕೇಳ್ಕೊತಾರೆ.
ಹ್ಞೂ
ಸರ್ ಬನ್ನಿ ಇದೆ ಅಂತಂದ್ರೆ ಬರ್ತಾರೆ.
ಬರ್ತಾರೆ.
ಹ್ಞೂ.
ಹ್ಞೂ ಹ್ಞೂ
ಸರ್, ಪ್ರತಿ ವಾರ ಮೀಟಿಂಗ್ ಇರುತ್ತೆ ನಮ್ಮ ಆಫೀಸಲ್ಲಿ.
ಹಾಂ,
ಪ್ರತಿ ವಾರ ಬಂದು ದೋಸೆ ತಗೊಂಡೋಗ್ತೀನಿ.
ದೋಸೆ ಎಷ್ಟು ದೋಸೆ ತಗೊಂಡೋಗ್ತಾ ಇದ್ದೀರಿ ಇವತ್ತು?
ಹಾಂ, ದೋಸೆ ಚಪಾತಿ ಒಂದು 10 ಸೆಟ್ ದೋಸೆ, ಒಂದು 10 ಚಪಾತಿ ತಗೊಂಡೋಗ್ತೀನಿ.
ಓ ಓಕೆ, ರೆಗ್ಯುಲರ್ ನಿಮ್ಮ ಮೀಟಿಂಗಿಗೆ ಇದೆ ದೋಸೆ?
ಪ್ರತಿ ವಾರ ಬರ್ತೀನಿ, ಚೆನ್ನಾಗಿ ಮಾಡ್ತಾರೆ, ಅದರಿಂದ ಇಲ್ಲಿಗೆ ಇಷ್ಟಪಟ್ಟು ಬರ್ತೀವಿ.
ಹೌದಾ? ಹಾಂ, ನಿಮ್ಮ ಆಫೀಸರ್ಸ್ ಎಲ್ಲ ಇದನ್ನೇ ಇಷ್ಟಪಡ್ತಾರೆ.
ಹಾಂ ಸರ್, ಪುಟ್ಟಣ್ಣ ಹೋಟ್ಲ್ ದೋಸೆ ಅಂದರೆ ಭಾರಿ ಇಷ್ಟ ಅವ್ರಿಗೆ.
ಯಾವಾಗಿಂದ ನೀವು ಪುಟ್ಟಣ್ಣನ ಹೋಟ್ಲ್ ದೋಸೆ ನಂಟಿದೆ ನಿಮಗೆ?
ಸುಮಾರು ಒಂದು 2-3 ವರ್ಷದಿಂದ ಬರ್ತಾ ಇದ್ದೀನಿ.
ಏನು ಮೊದಲೇ ಫೋನ್ ಮಾಡಿರ್ತೀರಿ ನೀವ್ರಿಗೆ?
ಕೇಳ್ಕತ್ತೀನಿ, ಹೋಟ್ಲ್ ಇದೆಯಾ ಅಂತ ಕೇಳ್ಕತ್ತೀವಿ, ಇದೆ ಅಂದರೆ ಬಂದ್ಬಿಡ್ತೀವಿ, ಫೋನ್ ಮಾಡ್ಬಿಡ್ತೀವಿ.
ಓ, ಫೋನ್ ಮಾಡೇ ಬರ್ತೀರಿ. ಓ, ಇಲ್ಲ ಅಂದ್ರೆ ಕಷ್ಟ ಇಲ್ಲಿ.
ಇಲ್ಲಾಂದ್ರೆ ಬಂದು ಪುನಃ ವಾಪಸ್ ಆಗ್ಬೇಕಲ್ಲ, ಅದಕ್ಕೆ ಕೇಳ್ಕೊಂಡು ಇದೆ ಅಂತ ಹೇಳ್ತಾರೆ ಅವರು.
ಓ ಹೌದಾ?
ಅವ್ರ ನಂಬರ್ ಕೊಟ್ಬಿಟ್ಟಿದ್ದಾರೆ, ಫೋನ್ ಮಾಡ್ಕೊಂಡು ಬಂದ್ಬಿಡ್ತೀನಿ.
ಹೌದು. ಹಾಂ.
ಈಗ ನೆನ್ನೆ ಒಬ್ರು SP ಆಫೀಸಿಂದ ಫೋನ್ ಮಾಡಿರೋ ಪೊಲೀಸ್ನವರು, ನಿಮ್ಮ ತಿಂಡಿ ಚೆನ್ನಾಗದ, ದೋಸೆ ಬರಬೇಕು, ಎಷ್ಟೊತ್ತಿನಾಗ ಸಿಕ್ಕಿದ್ದು ಅಂದರು.
ಹ್ಞೂ ಹ್ಞೂ
ಸರ್ ಬೆಳಿಗ್ಗೆ 7:30ರಿಂದ 12 ಗಂಟೆ ಗಂಟೆ ಸರ್, ಮಧ್ಯಾಹ್ನ ಮೇಲೆ ಮಾಡಲ್ವಾ ಅಂದ್ರು. ಇಲ್ಲ ಸರ್ ಮಾಡಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಅದೇ 7:30ರಿಂದ ಬೆಳಗ್ಗೆ 12 ಗಂಟೆ ಸರ್, ಅದೇ ಲಾಸ್ಟು.
ಹ್ಞೂ
ಸರಿ ನಾಳೆ ಬರ್ತೀನಿ ಅಂದರು. ಬನ್ನಿ ಸರ್ ಅಂದರು.
ಓಕೆ.
ಹ್ಞೂ.
ಹಾಂ ಹಾಂ. ಈಗ ನಿಮ್ಮ ಪರಂಪರೆ ಅಂತ ಆಯಿತು, ಮುಂದೆ ಮಕ್ಕಳು ಅಂತೂ ಅಳಿಯ ಅಂದರು ಕ್ಲೋಸ್.
ಇಲ್ಲ ಸರ್, ಏನು ನಮ್ಗೆ ಕ್ಲೋಸ್ ಏನಿಲ್ಲ, ಏನಿಲ್ಲ, ಮಾಡಲ್ಲ.
ಹಾಂ, <laughs> ಮತ್ತು ಪುಟ್ಟಣ್ಣ ಅವ್ರ ದೋಸೆ ಹೇಗೆ ಮತ್ತೆ ಮುಂದಿನ ಪೀಳಿಗೆಗಿಲ್ಲ?
ಇಲ್ಲ ಕ್ಲೋಸು, ಇಲ್ಲ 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 ಸರ್, ಇಲ್ಲ ಮಾಡೋಕ್ಕಾಗಲ್ಲ.
ಹಾಂ ಹಾಂ. ನೋಡಿ, ಒಂದು ದೋಸೆ ಹೆಂಗೆ ಶುರುವಾಗಿ ಹೆಂಗೆ ಎಂಡ್ ಆಗುತ್ತೆ ಅಂತ.
ಹಿಂಗೆ
ಹಾಂ, ಬಟ್ ಆಗದೇ ಇರಲಿ. ಎಷ್ಟು ವಯಸ್ಸು ನಿಮ್ಗೀಗ?
70 ಸರ್.
70. ಬೆಳಿಗ್ಗೆ ಎಷ್ಟು ಗಂಟೆಗೆ ಶುರು ಆಗುತ್ತೆ ಕೆಲಸ ನಿಮ್ಮದು?
ಬೆಳಿಗ್ಗೆ 5:30ಗೆ ಬರ್ತೀವಿ, 5 ಗಂಟೆಗೆ ಹೇಳ್ತೀವಿ.
ಹಾಂ.
ಈಗ ಬಂದು ಈಗ ಶುರು 6 ಗಂಟೆ ಶುರು.
ಹ್ಞೂ. ಎಲ್ಲ ಮನೆಯವರ ಅಥವಾ ಕೆಲಸಗಾರನ ಇಟ್ಕೊಂಡಿದ್ರಿ?
6 ಗಂಟೆ. ಇಲ್ಲ ಇಲ್ಲ, ಬೇರೆ ಕೆಲಸಗಾರ ಎಲ್ಲ 3 ಜನ ಅವರ, 3 ಜನ ಅವರು ನಿರಂತರವಾಗಿ ಅವ್ರ ಜೊತೆ.
ಎಷ್ಟು ಜನ? 3 ಜನ ಅವ್ರೆ ನಿರಂತರವಾಗಿ ನಿಮ್ಮ ಜೊತೆಗೆ ಇರುವಂಥವ್ರು ಅವರು. ಹಾಂ, ನಿಮ್ಮ ಹೆಸರಮ್ಮ?
ಹ್ಞೂ.
ಕಾಳಮ್ಮ ಅಂತ.
ಕಾಳಮ್ಮನವರು. ನೀವು ಯಾವಾಗಿಂದ ಕೆಲಸ ಮಾಡ್ತಿದ್ರಿ ಇಲ್ಲಿ?
ನಾವಿನ್ನೇನು 4 ತಿಂಗಳಿಂದ ಮಾಡ್ತೀವಿ.
4 ತಿಂಗಳಾಯ್ತು. ಮೊದಲು ಏನು ಮಾಡ್ತಿದ್ರಿ ಅಮ್ಮ?
ಮೊದಲು ಹೋಟ್ಲೇ ಮಾಡ್ತೀವಿ, ಬೇರೆ ಕಡೆ ಮಾಡ್ತೀವಿ.
ಮೊದಲು ಬೇರೆ ಕಡೆ ಹೋಟ್ಲಲ್ಲೇ ನಿಮ್ಗೆ ಮೊದಲಿಂದ ಹೋಟ್ಲಲ್ಲಿ ಮಾಡ್ಕೊಂಡ್ ಬಂದಿದ್ದೀರಿ.
ಹಾಂ, ಹೋಟ್ಲ್ ಹಾಂ ಹಾಂ ಸರ್.
ಏನೇನು ಮಾಡ್ತೀರಿ ಹೋಟ್ಲಲ್ಲಿ ಕೆಲಸ?
ಇನ್ನೇನು ಪಾತ್ರೆ ತೊಳೆಯೋದು, ಸಣ್ಣ ಪುಟ್ಟ ಕೆಲಸ ಮಾಡ್ತೀವಿ.
ಹ್ಞೂ. ಯಾವ ಊರು ನಿಮ್ಮದು?
ಇದೇ ಊರು ಸರ್.
ಇದೇ ಊರು. ಹ್ಞೂ ಹ್ಞೂ. ಮದುವೆ ಮಾಡ್ಕೊಂಡು ಬಂದಿದ್ದು ಇದೇ ಊರು?
ಹಾಂ, ಇದೇ ಊರು ಸರ್.
ಹಾಂ.
ಮದುವೆ ಆಗಿ ಇದೇ ಊರು.
ತವ್ರ ಮನೆ?
ಅದು
ಓ, ಅದು ಇದೆ. ಯಜಮಾನ್ರು ಏನು ಮಾಡ್ತಾರೆ?
ಅವರಿಲ್ಲ ಸರ್, ತೀರೋಗಿದ್ದಾರೆ.
ಓ ಹೌದಾ?
ಹಾಂ, ಅವ್ರು ತೀರೋದ್ಮೇಲೆ ನಾನು ಕೆಲಸಕ್ಕೆ ಬಂದಿದ್ದು.
ಓಹೋ. ಮಕ್ಕಳು
ಮಕ್ಕಳಿದ್ದಾರೆ ಇಬ್ಬರು.
ಎಷ್ಟು ಜನ ಇದ್ದಾರೆ ಈಗ?
7 ಗಂಟೆ ಆಯ್ತು.
ಅವ್ರನ್ನ ಇದನ್ನ
ಓದಿಸ್ತೀನಿ ಸರ್, ಓದಿಸ್ತಾನೆ.
ಏನು ಓದಿಸ್ತಾ ಇದ್ರಿ?
ಇಬ್ಬರು ಓದ್ತಾವ್ರೆ, ಒಬ್ಬರು 9ನೇ ಕ್ಲಾಸು, ಒಬ್ಬ 10 ಓದ್ತಾನೆ.
ನೀವು ಹಿಂಗೆ ಹೋಟ್ಲಲ್ಲಿ ಕೆಲಸ ಮಾಡೇ ಮಕ್ಕಳನ್ನ ಓದಿಸ್ತೀರಿ?
ಹಾಂ ಸರ್, ಓದಿಸ್ತೀನಿ.
ಓಹೋ. ಏನಾಗಿತ್ತು ಯಜಮಾನ್ರಿಗೆ?
ಹಾರ್ಟ್ ಅಟ್ಯಾಕ್ ಆಗೋದು,
ಅಯ್ಯೋ. ಹಾಂ,
ತೀರೋಗಿದ್ದು.
ಅವಾಗ ಚೆನ್ನಾಗೇ ಇದ್ರಿ, ಹೊರಗೆ ಬಂದಿರಲಿಲ್ಲ ನೀವು ಕೆಲಸ ಮಾಡೋಕ್ಕೆ?
ಇಲ್ಲ ಸರ್, ಬಂದಿರಲಿಲ್ಲ. ಅವ್ರು ಇದ್ದಾಗ ಬಂದಿರಲಿಲ್ಲ. ಅವ್ರು ತೀರೋದ್ಮ್ಯಾಗೆ ನಾವು ಬಂದಿದ್ದು ಕೆಲಸ.
ಹಾಂ. ಹ್ಞೂ. ಏನು ಮಾಡೋರು ಯಜಮಾನ್ರು?
ತಿಂಡಿ ಮಾಡ್ತಾರೆ ಅವ್ರಿಗೆ, ತಿಂಡಿ ಸ್ವೀಟು ಸ್ವೀಟು ಭಟ್ರು ಅವರು.
ಹಾಂ ಹಾಂ ಹಾಂ. ಭಟ್ರು.
ಹ್ಞೂ
ಹ್ಞೂ. ಇಲ್ಲಿ ಹಿಂಗೆ ಜೀವನ ನಡೀತಾ ಇದೆ ಈಗ.
ಹಾಂ, ಇಲ್ಲಿಗೆ ಬಂದಮೇಲೆ ಏನಿಲ್ಲ ಸರ್, ಚೆನ್ನಾಗಿ ಅಂಥದ್ದೇನಿಲ್ಲ.
ಹ್ಞೂ. ಯಜಮಾನ್ರ ಬಗ್ಗೆ ಏನು ಹೇಳ್ತೀರಿ?
ಅವರು ಚೆನ್ನಾಗಿ ನೋಡ್ಕೊತಿರು. ಅವರು ಒಬ್ಬರು ಭಟ್ರು, ಕೈ ಕಂಪ್ನಿ ನಮ್ಮನ್ನ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊತಿರು.
ಆಗಲಿ ಅಮ್ಮ, ಒಳ್ಳೇದಾಗಲಿ. ಮಕ್ಕಳನ್ನ ಚೆನ್ನಾಗಿ ಓದಿಸಿ ಅಲ್ವಮ್ಮ?
ಆಯಿತು ಸರ್. ಹಾಂ ಸರ್, ಓದಿಸ್ತೀನಿ.
ಹಾಂ, ಆಗಿದ್ದಾಗೋಯ್ತು, ವಾಪಸ್ಸಂತೂ ಬರಲ್ಲ ಅಲ್ವಾ?
ಬರಲ್ಲ ಸರ್. ಹೌದು.
ಆಮೇಲೆ ಅದನ್ನ ನೆನೆಸ್ಕೊಂಡು ಕುತ್ಕೊಂಡ್ರೆ ಮನೆಯಲ್ಲಿ ಏನು ಪ್ರಯೋಜನನೂ ಇಲ್ಲ.
ಇಲ್ಲ ಸರ್.
ಭಾಳ ಒಳ್ಳೆ ದಿಟ್ಟ ನಿರ್ಧಾರ ತಗೊಂಡಿದ್ದೀರಿ ನೀವು ಅಲ್ವಾ? ಜೀವನ ಅಲ್ಲಿಗೆ ಏನೂ ಮಾಡೋಕ್ಕಾಗಲ್ಲ, ಅದು ನಾವು ಬಯಸಿದ್ದಲ್ವಲ್ಲ. ಓಕೆ, ನೀವೊಬ್ಬರು ಒಟ್ಟು 4 ಜನಕ್ಕೆ ಸೇರಿ ಮಾಡ್ತಾ ಇದ್ದೀರಿ.
4 ಜನ. ಹ್ಞೂ,
ಹ್ಞೂ, ಭಾಳ ಒಳ್ಳೆ ಸೇವೆ ನಿಮ್ಮದು, ಭಾಳ ಖುಷಿ ಆಗುತ್ತೆ.
ಇನ್ನೇನು ಮಾಡಿಲ್ಲ.
ಆಮೇಲೆ ವೀರಶೈವ ಫಲಹಾರ ಮಂದಿರ ಅಂತ ಹಾಕಿದಿರಿ.
ಹಾಂ,
ಓ, ಅದೇನು?
ಹೌದು, ನಮ್ಮ ಲಿಂಗಾಯತ್ಸ್ ಅಲ್ವಾ, ಅದು ಹಾಕಿದ್ರೆ ಜನ ಇಷ್ಟಪಡಲ್ಲ.
ಹಾಂ, ಅದಕ್ಕೆ ಅದನ್ನು ಹಾಕಿದಿರಿ
ಹ್ಞೂ, ಬೇರೆ ಜನಾಂಗ ಅಂದ್ರೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ.
ಹಂಗೆ. ಹಾಂ
ಶುಚಿಯಾಗಿ ರುಚಿಯಾಗಿ ತಿಂಡಿ ತಿನಿಸುಗಳನ್ನು ಕೊಡ್ತಾರೆ, ಇಲ್ಲ ಎರಡು ಮಾತಿಲ್ಲ. ಒಳ್ಳೆ hotel, cheap and best hotel, cheap and best hotel.
ಹಾಂ, cheap and best hotel. ಹಾಂ
ಚಾಮರಾಜನಗರಕ್ಕೆ ಹೋಲ್ಸ್ಕೊಂಡ್ರೆ ಸಿಟಿ ಹೋಟ್ಲಲ್ಲಿ cheap and best hotel ಪುಟ್ಟಣ್ಣವ್ರ hotel.
ಹಾಂ ಹಾಂ
ಹಾಗಾಗಿ ಪುಟ್ಟಣ್ಣವ್ರ ಬಗ್ಗೆ ಜಾಸ್ತಿ ಹೇಳಬೇಕಾದಿಲ್ಲ.
ಹಾಂ ಹಾಂ,
ಗುಣವಂತರು, ಎಲ್ರಿಗೂ ಸಹಭಾಗಿತ್ವ ಅಂದರೆ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅವರು.
ಓಕೆ,
ಒಳ್ಳೆ ಥರ ಉಪಹಾರಗಳನ್ನ ಕೊಡ್ತಾರೆ, ಶುಚಿಯಾಗಿ ಕೊಡ್ತಾರೆ ಒಟ್ಟಿನಲ್ಲಿ.
ಅದ್ಭುತ.
ಅಷ್ಟೇ ಸರ್, ಇನ್ನೇನಿಲ್ಲ ಸರ್.
ತಾವೇನು ಮಾಡಿದ್ರಿ?
ನಾನು ಅಗ್ರಿಕಲ್ಚರಿಸ್ಟ್, ರೈತ ಸರ್.
ಹೌದಾ? ಎಷ್ಟು ಎಕರೆ ಇದೆ?
ಸರ್, ನಮ್ಮದೊಂದು 5 ಎಕರೆ ಲ್ಯಾಂಡ್ ಇದೆ ಇಲ್ಲೇ ರಾಮಸಮುದ್ರದಲ್ಲಿದೆ ಸರ್.
ಏನೇನು ಬೆಳಿತೀರಿ?
ಈಗ ಬಾಳೆ ಹಾಕಿದ್ದೀವಿ,
ಹಾಂ, ಚೆನ್ನಾಗಿದೆಯಾ ಸರ್?
ಚೆನ್ನಾಗಿದೆ ಸರ್. ಬಾಳೆ ಹಾಕಿದ್ದೀವಿ. ಈಗ ಮತ್ತೆ ಮುಸ್ಕ ಹಾಕಿದ್ದೀವಿ, ಒಂದು 3 ಎಕರೆ ಮುಸ್ಕಿನ ಜೋಳ ಬೆಳೀತಾ ಇದೆ ಸರ್.
ಹಾಂ ಹಾಂ. ವಿಶೇಷವಾಗಿ ಬಿಸಿನೀರು ಕೊಡೋದನ್ನ ಗಮನಿಸಿದೆ.
ಹಾಂ
ಇದು ಯಾವಾಗಿಂದ ಇದೆ ಸರ್ ಪದ್ಧತಿ?
ಸರ್, ಸುಮಾರು ವರ್ಷದಿಂದ ಬಿಸಿನೀರು ಕೊಡ್ತೀವಿ ಸರ್. ಎಲ್ಲ ಈ ಕೊರೋನಾ ಟೈಮಲ್ಲಿ ಬಿಸಿನೀರು ಕುಡಿಬೇಕು ಅಂದ್ರಲ್ಲ, ಆವಾಗಲಿಂದ ಬರೀ ಬಿಸಿನೀರೇ ಕೊಡೋದು.
ಓ ಹಾಂ, ಹೌದಾ?
ಹಾಂ,
ಓ, ಕೊರೋನಾದಿಂದ ಶುರುವಾಗಿದ್ದಿದು.
ಇಲ್ಲ ಇಲ್ಲ, ಅದಕ್ಕೂ ಮುನ್ನೆ ಕೊಡ್ತೀನೋ.
ಹಾಂ
ಈ ಚಳಿಗಾಲಕ್ಕೆ ಕೆಲವರು ಬಿಸಿನೀರು ಕೇಳ್ತಾರಲ್ಲ, ಅದಕ್ಕೆ ಕಾಯಿಸಿ ನಮಗೇನೋ ಒಂದು ಒಂದು ಅಂಡಲ್ಲಿ ಕಾಯಿಸಿ ಮಡಗಿರ್ತೀವಿ, ಕೊಡ್ತೀವಿ, ಕುಡೀಲಿ ಎಲ್ಲರಿಗೂ
ಹಾಂ ಹಾಂ, ಬಂದವ್ರಿಗೆಲ್ಲರಿಗೆ ಬಿಸಿನೀರೇ. ಭಾಳ ಒಳ್ಳೆ ಕೆಲಸ ಅದು ಅಲ್ವಾ?
ಎಲ್ಲರಿಗೂ ಬಿಸಿನೀರು ಕೊಡ್ತೀವಿ ಸರ್.
ಹಾಂ, ಓಕೆ, ಹೌದು.
ಹ್ಞೂ, ನೀವು ಬಿಸಿನೀರು ಕುಡಿದ್ರೆ ಹೇಳಿ ಈಗ ಅವಾಗ. ಹಾಂ, ಅದೇ ಥರ ಬಿಸಿನೀರೇ ಎಲ್ಲರಿಗೂ.
ಹಾಂ,
ಈ ಈ ಅಲ್ಲೂ ಕೊಡ್ತಾರೆ, ದೊಡ್ಡ ಹೋಟ್ಲು ಕೊಡ್ತಾರೆ, ಬಟ್ ನಾವು ಕೊಡ್ತೀವಿ ಸುಮಾರು.
ಅಲ್ಲ, ದೊಡ್ಡ ದೊಡ್ಡ ಹೋಟ್ಲ್ಗಳಲ್ಲಿ ಕೊಡಲ್ಲ. ಹಾಂ, ಹ್ಞೂ. ಅಲ್ಲ, ನೀವು ಫಸ್ಟೇ ಕೇಳಿದ್ರೆ ಕೊಡ್ತಾರಲ್ಲಿ, ನೀವು ಹಂಗಲ್ಲ, ಎಲ್ರಿಗೆ ಕೊಟ್ಟೇ ಬಿಡ್ತೀರಿ.
ಹಾಂ, ಎಲ್ಲರೂ ಕೊಡ್ತೀವಿ ನಾವು ಎಲ್ಲರಿಗೂ.
ಹಾಂ, ಏ ಹಾಂ ಹಾಂ,
ಯಾಕಂದ್ರೆ ಅದೊಂದು ಸರಿ ಇದೊಂದು ಸರಿ ಏನಿಲ್ಲ, ಕೊಟ್ಬಿಡ್ತೀವಿ ಎಲ್ಲರಿಗೂ ಬಿಸಿನೀರು. ಬಿಸಿನೀರು ಬೇಡ ತಣ್ಣೀರು ಕೊಡಿ ಅಂದ್ರೆ ಕೊಡ್ತೀವಿ.
ಓಕೆ, ಹ್ಞೂ, ಭಾಳ ಒಳ್ಳೆ ಕೆಲಸ.
ಹಾಂ, ಅದು ಬಿಸಿನೀರು ಯಾಕಂದ್ರೆ ಕೆಲವರು ಬಿಸಿನೀರು ಕೊಡಿ ಅಂತಾರಲ್ಲ, ಅದಕ್ಕೆ 2 ಸರಿ ಕೆಲಸಕ್ಕೆ ಮಾಡ್ಬೇಕಾಯ್ತ.
ಹಾಂ ಹಾಂ, ಬೆಸ್ಟ್.
ಫಸ್ಟೇ ಬಿಸಿನೀರು ಮಾಡಿಬಿಟ್ರೆ ಹಾಂ, ತಣ್ಣೀರು ಬೇಕಾದ್ರೆ ಅಲ್ಲಿ ಜಗ್ಲಿ ಇರುತ್ತಲ್ಲ, ಹಾಕೊಂಡು ತಣ್ಣೀರು ಕುಡಿತಾರೆ.
ಹಾಂ, ಹೌದು.
ಯಾಕಂದರೆ ಕೆಲಸ ಜಾಸ್ತಿ ಆಯ್ತು ಸರ್ ಆಗ.
ಹಾಂ,
ಆಮ್ಯಾಗ ಒಬ್ರು ಬಿಸಿನೀರು ಕೊಡಿ ಅನ್ನೋದು, ಒಬ್ರು ತಣ್ಣೀರು ಕೊಡಿ ಅನ್ನೋದು,
ಆಮೇಲೆ ಪುಟ್ಟಣ್ಣ ಸರ್, ನಾನು ಇಲ್ಲಿವರೆಗೆ ನಾನು ದೋಸೆ ತಿಂದಿದ್ದೆ, ನಿಜಕ್ಕೂ ಹೇಳ್ತೀನಿ, ಅದ್ಭುತವಾದ ದೋಸೆ ನಿಮ್ಮದು.
ಹ್ಞೂ ಹಾಂ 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 ಎಲ್ಲ ಒಪ್ಕೊಂಡ್ರಲ್ಲ ಬಿಡಿ. ಹಾಂ, ನೀವು ಒಪ್ಬಿಟ್ರೆ ಸರಿ ನಮ್ಗೆ.
ಹಾಂ, ಎಲ್ಲ ನಾ ಯಾಕೆ ಅಂದರೆ ಮುಖಸ್ಥಿತಿಗೆ ಹೇಳ್ತೀನಿ ಅಂತಲ್ಲ, ಪಲ್ಯನೂ ಹಂಗೆ ಇದೆ.
ಹ್ಞೂ ಹಾಂ, ಹೇಳಿ ಹೇಳಿ. ಹಾಂ
ಆಮೇಲೆ ಪೂರಿ ಅಂತೂ ಬಾಯಲ್ಲಿ ಇಟ್ಟರೆ ಕರಗ್ತಾ ಇತ್ತು.
ಹಾಂ,
ಅದಕ್ಕೆ ಜನ ಬರ್ತಾರೆ ಬಿಡ್ರಿ ಅಲ್ವಾ ಹುಡುಕೊಂಡು.
ಹೌದು ಸರ್, ಹೌದು ಸರ್. ಹಾಂ ಹಾಂ ಹಾಂ,
ಬಟ್ ನೆಮ್ಮದಿಯಾಗಿ ಹೋಗ್ತಾರಪ್ಪ ತಿಂದ್ಬಿಟ್ರೆ.
ಹೌದು ಹೌದು ಸರ್.
ನಿಮ್ಮ ಹೊಟ್ಟೆ ತಣ್ಣಗಿರಲಿ, ನೂರಾರು ವರ್ಷ ಬಾಳಿ, ದೇವರು ಆರೋಗ್ಯ ಐಶ್ವರ್ಯ ಕೊಡಲಿ ನಿಮಗೆ.
ಆಯ್ತು ಸರ್, ಏನೋ ನಿಮ್ಮ ಆಶೀರ್ವಾದ ಇರಲಿ ಸರ್.
ನಿಮ್ಮ ಪೀಳಿಗೆ ಮುಂದಕ್ಕೆ ಇದನ್ನು ಒರೆಸಿ ಮುಂದುವರಿಸಿ ಇದನ್ನ
ಬೇರೆ ಯಾರನ್ನಾರು ಒಬ್ರು ನೇಮಿಸ್ಬೇಕು ಸರ್.
ಏನೋ ಮಾಡಿ ಸರ್. ಯಾಕೆ ಗೊತ್ತಾ, ಈ ಟೇಸ್ಟ್ ಮುಗಿದೋಗ್ಬಾರ್ದು.
ಹಾಂ, ಮುಗಿದೋಗ್ಬಾರ್ದು ಅಂತ.
ಹಾಂ, ಚಾಮರಾಜನಗರ ಜಿಲ್ಲೆಗೆ ಇದೊಂದು ಆಹಾರದ ಅದ್ಭುತ ಕೊಡುಗೆ ನಿಮ್ಮದು.
ಹಾಂ ಹಾಂ ಹಾಂ
ಅದನ್ನು ಹೇಳ್ಬೋದು. ಅದಕ್ಕೆ ನಿರಂತರವಾಗಿ ಪುಟ್ಟಣ್ಣ ಹೋಟ್ಲು ನಡೀಲಿ ಅಂತ ಬದುಕಿನ ಬುತ್ತಿಯಿಂದ ಹಾರೈಸ್ತೀವಿ ನಿಮಗೆ.
ಹಾಂ, ಸರಿ ಸರ್. ಏನೋ ನಿಮ್ಮ ಆಶೀರ್ವಾದ ಸರ್.
ಒಳ್ಳೇದಾಗಲಿ ಪುಟ್ಟಣ್ಣಜಿ, ನೀವು ನಮಗೆ ಸಂದರ್ಶನ ಕೊಟ್ಟಿದ್ದಕ್ಕೆ thank you very much.
ಆಯ್ತು, thank you sir, thank you, thank you. ಹ್ಞೂ
ಇನ್ನು ಬೆಂಗಳೂರು ಆ ಕಡೆ ಈ ಕಡೆಯಿಂದ ಎಲ್ಲ ಜನ ಬರ್ತಾರೆ ಹುಡುಕೊಂಡು.
ಬರ್ತಾರೆ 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 ಬಿಡಿ, ಬರ್ತಾರೆ.
ಹಾಂ, ಬರಲಿ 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 ಬರಲಿ, ನಿಮ್ಮ ದೋಸೆ ಸವಿಲಿ.